ಇರಬೇಕು ಇರ್ಬೇಕು ಜಗಳ್ ಹಂಗಿರೋರು ಮಾತ್ರ ಅಲ್ಲಿ ಇರೋಕ್ ಆಗದ ಅನ್ನೋದನ್ನ ಸುಳ್ಳು ಪ್ರೂವ್ ಮಾಡ್ಕೊಟ್ಟೆ ನೀನು ಅಣ್ಣ ಆಮೇಲೆ ನಾನು ಹೇಳ್ಬೇಕು ನನಗೆ ಹೊರಗಡೆ ಬಾದ್ಮೇಲೆ ಗೊತ್ತಾಯ್ತು ಆಲ್ರೆಡಿ ಡೇ ಫಿಫ್ಟೀನ್ ಅದ್ರ ಏನ್ ವಿಡಿಯೋ ಹಾಕ್ಬೇಕು ಆ ಅಂದ್ರೆ ಒಂದು ತರ್ಟಿ ಡೇಸ್ ಆದ್ಮೇಲೆ ಏನೋ ಫಾರ್ಟಿ ಫೈವ್ ಡೇಸ್ ಆದ್ಮೇಲೆ ಏನೋ ಸೆವೆಂಟಿ ಡೇಸ್ಗೆ ಏನೋ ಹಂಡ್ರೆಡ್ ಡೇಸ್ಗೆ ಏನೋ ಅಂತ ಆಲ್ರೆಡಿ ವಿಡಿಯೋ ಮಾಡೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನನಗೆ ಬಿಗ್ ಬಾಸ್ ಅಂದ್ರೇನೋ ಗೊತ್ತಿಲ್ಲ ಈ ತರ ಕಂಟೆಂಟ್ ಅಂದ್ರೇನೆ ನನಗೆ ಗೊತ್ತಿಲ್ಲ ಕಂಟೆಂಟ್ ಕೊಡ್ಬೇಕು ಕಂಟೆಂಟ್ ನನಗ್ ಗೊತ್ತಿಲ್ಲ ಬಿಗ್ ಬಾಸ್ ಅಂದ್ರೆ ನಿಜ ಜೀವನ ನಾವು ನಾವಾಗಿರೋ ವ್ಯಕ್ತಿತ್ವನ ಹೊರಗೆ ಬರೋದು ಅದು ನಾನು ಕಂಟೆಸ್ಟೆಂಟ್ ಸಮೇತಕ್ಕೆ ಕೊಟ್ಟವ್ರೆ ಒಂದು ವ್ಯಕ್ತಿ ನಾಟಕ ಆಡ್ಕೊಂಡು ಒಂದಿನ ಇರ್ಬೋದು ಒಂದ್ ವಾರ ಇರ್ಬೋದು ಹದ್ಭದ್ ದಿನ ಇರ್ಬೋದು ಫಸ್ಟ್ ಡೇ ಇಂದ ಲಾಸ್ಟ್ ಡೇ ವರ್ಗೂ ಇರೋಕ್ಕಾಗಲ್ಲ ನಂದು ಡಿಮ್ಯಾಂಡ್ ಇಲ್ಲ ಕೊಟ್ಟಿದ್ ತಗೊಂಡ್ತೀನಿ ಇದೇ ಬೇಕು ಅದೇ ಕೊಟ್ಟಿದ್ ತಿನ್ಕೊಂಡು ಇದ್ಕೊಂಡು ಬಂದಿದ್ದೀನಿ ಇಲ್ಲೋರ್ಕು ಇಲ್ಲೋರ್ಕು ನಾನು ಜನ ನಾನು ಸಂಪಾದನೆ ಮಾಡಿದ್ದೀನಿ ನಾನು ಅಲ್ಲಿ ಇದ್ದಿದ್ದು ವ್ಯಕ್ತಿತ್ವ ಅದು ಅದ್ ನೀವು ನನ್ ಕಲ್ಸ್ಕೊಟ್ಟಿರೋದು ರೇಸ್ ಮಾಡ್ದಾಗ ಬಂದು ನಿಂತಲ್ಲ ಈ ಸರಿ ರೇಸ್ ಅಲ್ಲಿ ಉತ್ತರ ಕೊಡ್ಬೇಕು ಯಾವ ಸಣ್ಣ ಸಣ್ಣ ಏನು ಸೊಳ್ಳೆ ಬಂದು ಮಾತಾಡ್ಬೇಕಾದ್ರೆ ಮಲ್ಗಿರ್ಬೇಕಾದ್ರೆ ಗುಯಿ ಅನ್ನತಲ್ಲ ಅದ್ರ ಉತ್ತರ ಎಲ್ಲಿ ಸಿಗ್ಬೇಕು ಹೇಳ್ರಿ ಅಷ್ಟೇ ನಾನು ಹೇಳೋದು ನೀವೆಲ್ಲ ಕೈ ಜೊತೆ ಒಂದೊಂದು ಒಪ್ಕೊಳ್ರಿ ಅಣ್ಣ ಒಬ್ರು ಹತ್ತು ಜನ ಊಟ ಹಾಕ್ತೀನಿ ಅಂತ ಹತ್ ಜನ ಊಟ ಆಗುತ್ತ ನಾನು ಅಷ್ಟೇ ಕೇಳೋದು ಒಂದು ರೂಪಾಯಿ ದುಡ್ಡು ಬೇಡ ದುಡ್ಡು ಇಲ್ದಿರಾನು ಒಂದು ಮನುಷ್ಯನ್ ಬದುಕೋದನ್ನ ಬಿಗ್ ಅಲ್ಲಿ ಕಲ್ತಿರೋ ನಾನು ಇಲ್ಲೇ ದುಡ್ಡೇ ಕೈ ತಕೊಂಡಿರ ರೇಸ್ ಮಾಡಿ ನಾನು ತೋರ್ಸ್ದವಾಗ ಅವತ್ತು ಹಳ್ಳಿ ಕ್ಲೀನ್ ಹತ್ತೊಂಬತ್ತು ಕಂಟೆಸ್ಟೆಂಟ್ ಅಲ್ಲಿ ಹತ್ತೊಂಬತ್ ತೆಗೆದಾಕ್ರೆ ಆ ಒಂದೇ ಕಂಟೆಸ್ಟೆಂಟ್ ಏನೇ ವರ್ಷ ಒಂಬತ್ತು ಕಾಲ ಜನಕ್ಕೆ ಸಿಗ್ತಕ್ಕಂತವನು ಅಲ್ಲಿ ಸ್ವಾಗತ ದೂರದಿಂದ ಇರೋರು ಅಷ್ಟೇ ದಯವಿಟ್ಟು ಫೋನ್ ಮಾಡ್ಕೊಂಡ್ಬೇಡ್ರಿ ಅಕ್ಸ್ಮಾನ್ ಎಲ್ಲಾದ್ರೂ ಹೋಗಿದ್ರೆ ನಿಮ್ ಸಿಗ್ ಬೇಜಾರ್ ಮಾಡ್ಕೊಂಡ್ಬೇಡ್ರಿ ರೇಸ್ ಅಂತ ಏನ್ ಮಾಡ್ತೀನಿ ಐದು ದಿನ ನಾನು ಅಲ್ಲೇ ಇರ್ತೀನಿ ನೀವು ಯಾ ಟೈಮಲ್ಲಿ ಬರಕ್ ಆಗಿಲ್ಲ ಅಂದ್ರೆ ಮಾರ್ಚ್ ಅಲ್ಲಿ ಮಾಡೋದಂತೂ ಶತ ಸಿದ್ಧ ಅದ್ರಲ್ಲಿ ಎರಡು ಮಾತಿಲ್ಲ ನೀವೆಲ್ಲ ನನಗೆ ಬೆನ್ನೆಲ್ ಬೀರ ನಿಲ್ತೀರ ಏನು ಗ್ರಾಮೀಣ ಕ್ರೀಡೆಗಳೆಲ್ಲ ನಿಂತು ಹೋಗ್ತಾ ಇತ್ತು ಅದಕ್ಕೆ ಉತ್ತರ ನಾವು ಕೊಡ್ಬೇಕು ಅದ್ ಫಾರ್ಮ್ಯಾಲಿಟೀಸ್ ಏನೈತೆ ಅದ್ ನಾನ್ ತಗೊಂಡ್ಬರ್ತೀನಿ ಅದ್ರ ಪ್ರಕಾರ ನೀವು ನಿಂತು ಒಂದು ಟೀಮ್ ಅಂತ ನಿಂತು ಹೊಸಕೋಟೆವರ್ಕ್ ಇವತ್ತೇ ಜವಾಬ್ದಾರಿ ನಾನು ಒಂದು ದೊಡ್ಡ ಜವಾಬ್ದಾರಿ ಕೊಡ್ತಾ ಇದೀನಿ ಅಣ್ಣ ನಿಮ್ಗ ಅಲ್ಲಿ ನಿಂತು ನೆಡ್ಸ್ಬೇಕು ಯಾಕಂದ್ರೆ ಓದ್ಸಲಿ ನಾ ಸ್ಟೇಜ್ ಎಕ್ಕ ಬಂದು ನಾನು ಸ್ಟೇಜ್ ಕಲ್ಪಿಸ್ ಮಾಡಿದ ಇವತ್ತು ಬಿಗ್ ಬಾಸ್ ಬಗ್ಗೆ ಯಾರು ಏನಾದ್ರು ಹೇಳಿ ಅವ್ರು ಕೊಟ್ಟು ವೇದಿಕೆಯ ನಾವು ಹೆಸರು ತಗೊಂಡಿದೀರಿ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ರೆ ನಮ್ಮ ವ್ಯಕ್ತಿತ್ವ ತೋರಿಸ್ತದೆ ಅಲ್ಲಿರೋವರೆಗೂ ಅಣ್ಣಪ್ಪ ಅಂದ್ಬಿಟ್ಟು ಈಚೆ ಬಂದ್ಮೇಲೆ ತೊಡೆ ತಟ್ಟಿ ಈಚೆ ಮಾಡೋದಲ್ಲ ಅದು ಫ್ರೆಂಡ್ಸ್ ತಾನ ಅನ್ಸ್ಕೊಳಲ್ಲ ಅದು ಅಲ್ಲೇನು ಮಾತಾಡಿದ್ರು ಇಲ್ಲೇ ಅದೇ ಮಾತಾಡ್ರೆ ವ್ಯಕ್ತಿತ್ವ ಉಳಿಯೋದು ಮೈಕ್ ಸಿಕ್ಕಿದಾಗ ಬ್ಯಾಂಡ್ ಬಜಾರ್ ಬಾರಿಸೋರೆಲ್ಲ ಗಳಿಸ್ಲ್ರಾಗಲ್ಲ ಇದು ಅವ್ರವ್ರೇ ತಿಳ್ಕೊಬೇಕು ಇರಲಿ ಕೆಲವ್ರಿಗೆ ಏನಂತಂದ್ರೆ ಅದು ದೀಪ ಹಾರೋವಾಗ ಉರಿಯೋದು ಜಾಸ್ತಿ